ವರ್ಷ ಹದಿನೆಂಟನೇ ಸೀಸನ್, ವಿರಾಟ್ ಕೊಹ್ಲಿ ಜೆರ್ಸಿ ನಂಬರ್ ಹದಿನೆಂಟು, ಈ ಸಲ ಕಪ್ ನಮ್ದೆ. RCB ಅಭಿಮಾನಿಗಳಿಗೆ ಇಂದು ಒಂದು ವಿಶೇಷ ಹಬ್ಬವಾಗಿದೆ. ಹದಿನೆಂಟು ವರ್ಷಗಳ IPL ಇತಿಹಾಸದಲ್ಲಿ ಕಪ್ ಎತ್ತದ Royal Challengers Bengaluru ತಂಡ ಈ ಬಾರಿ ಒಂಬತ್ತು ವರ್ಷಗಳ ನಂತರ ಫೈನಲ್ ತಲುಪಿದೆ. ಗೆದ್ದರೂ ಸೋತರೂ ಪ್ರತಿವರ್ಷ ಅಭಿಮಾನಿಗಳ ಸಂಖ್ಯೆಯು ಹೆಚ್ಚುತ್ತಲೇ ಇರುವ RCB ಈ ಸೀಸನ್ನಲ್ಲಿ ಗೆಲ್ಲುವ ಫೇವರಿಟ್ ಟೀಮ್ ಆಗಿದೆ. ಎಲ್ಲರ ಮೆಚ್ಚಿನ ತಂಡ RCB ಈ ಬಾರಿ ಖಂಡಿತ ಕಪ್ ಎತ್ತಲಿದೆ ಎಂಬುದು ಕೋಟಿ ಅಭಿಮಾನಿಗಳ ಆಶಯ ಮತ್ತು ಪ್ರಾರ್ಥನೆ. Kannada ಸ್ಟಾರ್ಗಳು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಇದು ಅವರ ಅಭಿಮಾನವನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಹದಿನೆಂಟರ ಮ್ಯಾಜಿಕ್. ನಾನು ಅಹಮದಾಬಾದ್ಗೆ ಮ್ಯಾಚ್ ನೋಡಲು ಬಂದಿದ್ದೇನೆ. ಈ ಸಲ RCB ಟೀಮ್ ತುಂಬಾ ಚೆನ್ನಾಗಿದೆ. ಸಂಖ್ಯಾಶಾಸ್ತ್ರವೂ ಸಹ ಕೆಲಸ ಮಾಡುತ್ತಿದೆ. ಇವತ್ತು ಮೂರು ಪಾಯಿಂಟ್ ಶೂನ್ಯ ಆರು ಎರಡು ಸಾವಿರ ಇಪ್ಪತ್ತೈದು. ಇದನ್ನು ಕೂಡಿಸಿದರೆ ಹದಿನೆಂಟು ಆಗುತ್ತದೆ. ಈ ಬಾರಿ ಹದಿನೆಂಟನೇ ಸೀಸನ್. ವಿರಾಟ್ ಕೊಹ್ಲಿ ಜೆರ್ಸಿ ನಂಬರ್ ಕೂಡ ಹದಿನೆಂಟು. ಇವೆಲ್ಲವೂ ಶುಭ ಸೂಚಕ. ಎರಡು ಸಾವಿರ ಹನ್ನೊಂದರಲ್ಲಿ RCB ಫೈನಲ್ಗೆ ಹೋದಾಗ ನಾನು ಚಿಕ್ಕ ಹುಡುಗನಾಗಿದ್ದೆ. ಎರಡು ಸಾವಿರ ಹದಿನಾರರಲ್ಲಿ ಗೇಲ್, ಎಬಿ ಡಿವಿಲಿಯರ್ಸ್, ಕೊಹ್ಲಿ ಮುಂತಾದವರಿದ್ದ ಟೀಮ್ ಬಲಿಷ್ಠವಾಗಿತ್ತು. ಈ ಬಾರಿ RCB ಹೆಚ್ಚು ಫ್ರೆಶ್ ಆಗಿದೆ. ಅತಿ ಹೆಚ್ಚು ಮ್ಯಾನ್ ಆಫ್ the match ಪಡೆದಿರುವ ತಂಡ ನಮ್ಮದು. ಕೊನೆಯವರೆಗೂ ಸೀಟಿನ ತುದಿಗೆ ಕೂರಿಸಿ ಗೆಲ್ಲೋದೇ RCB ಸ್ಟೈಲ್ ಎಂದಿದ್ದಾರೆ ಸಿಂಪಲ್ ಸುನಿ. ಆರ್ಸಿಬಿಗೆ ಕಪ್ ಪಕ್ಕಾ. ಈ ಸಲ ಕಪ್ ನಮ್ದೇ ಅಂತ ಹೇಳಲ್ಲ, ಈ ಸಲ RCB ಕಪ್ ಗೆಲ್ಲೋದು ಪಕ್ಕ ಅಂತ ಮಾತ್ರ ಹೇಳ್ತೀನಿ. ಯಾಕಂದ್ರೆ ಈ ಸಲ ಟೀಮ್ ತುಂಬಾ ಚೆನ್ನಾಗಿದೆ. ಫಿಲ್ ಸಾಲ್ಟ್, ವಿರಾಟ್ ಕೊಹ್ಲಿ, ರಜತ್ ಪಾಟಿದಾರ್ ಎಲ್ಲರೂ ಸಖತ್ತಾಗಿ ಆಡುತ್ತಿದ್ದಾರೆ. ಬೌಲಿಂಗ್ ಕೂಡ ತುಂಬಾ ಸ್ಟ್ರಾಂಗ್ ಇದೆ. ನನ್ನ ಫ್ರೆಂಡ್ ದೇವ್ ದತ್ ಪಡಿಕ್ಕಲ್ ಆಡುತ್ತಿಲ್ಲ ಅನ್ನುವ ಬೇಜಾರಿದೆ. ಸಾಕಷ್ಟು ಸಲ ಸ್ಟೇಡಿಯಂಗೆ ಹೋಗಿ ಮ್ಯಾಚ್ ನೋಡುತ್ತಾ ಸಪೋರ್ಟ್ ಮಾಡಿದ್ದೇನೆ. ಈ ಬಾರಿ ಸಿನಿಮಾ ಶೂಟಿಂಗ್ನಲ್ಲಿ ಬಿಜಿ ಇರುವ ಕಾರಣ ಶೂಟ್ ಮುಗಿಸಿ ಬಂದು ಅಮ್ಮನ ಜೊತೆಯಲ್ಲೇ ಮ್ಯಾಚ್ ನೋಡುವ ಪ್ಲಾನ್ ಇದೆ. ನನ್ನ ಅಪ್ಪ Cricket ನೋಡಲು ಇಷ್ಟಪಡುವುದಿಲ್ಲ, ಆದರೆ ನಾನು ಅಮ್ಮನೊಂದಿಗೆ ಮ್ಯಾಚ್ ನೋಡೋದು ತುಂಬಾ ಎಂಜಾಯ್ ಮಾಡುತ್ತೇನೆ ಎಂದಿದ್ದಾರೆ ನಟಿ ರಾಗಿಣಿ. ಬೆಂಗಳೂರು ತಂಡವೇ ಗೆಲ್ಲಲಿ. ನನ್ನ ಫೇವರೆಟ್ ಟೀಮ್ RCB. ನಮ್ಮ ಬೆಂಗಳೂರು ತಂಡವೇ ಕಪ್ ಗೆಲ್ಲಬೇಕು. ಗೆದ್ದೇ ಗೆಲ್ಲುತ್ತಾರೆ. ನನಗೆ ಶ್ರೇಯಸ್ ಅಯ್ಯರ್ ಆಟಗಾರರಾಗಿ ತುಂಬಾ ಇಷ್ಟ. ಅವರ ತಾಳ್ಮೆಯ ಆಟ ಅಚ್ಚುಮೆಚ್ಚು. ಇಲ್ಲಿಯವರೆಗೂ ಪಂಜಾಬ್ ಟೀಮ್ ಬಂದಾಗ ಅವರು ಕೂಡ ಕಾರಣ. ಕಪ್ ನಾವು ಗೆದ್ದರೂ ಶ್ರೇಯಸ್ ಚೆನ್ನಾಗಿ ಆಡಲಿ ಅಂತ ವಿಶ್ ಮಾಡ್ತೀನಿ. ಈ ಬಾರಿ ಕಳೆದ ಎಲ್ಲಾ ಸೀಸನ್ಗಿಂತ RCB ತಂಡ ಸ್ಟ್ರಾಂಗ್ ಆಗಿದೆ. ಬ್ಯಾಟಿಂಗ್, ಬೌಲಿಂಗ್ ಎಲ್ಲದರಲ್ಲೂ ಬೆಸ್ಟ್ ಟೀಮ್ ಕಟ್ಟಿಕೊಂಡಿದ್ದಾರೆ. ಯಾರೇ ಆಟಗಾರರಿದ್ದರೂ ಆರ್ಸಿಬಿಯೇ ಕಪ್ ಗೆಲ್ಲಬೇಕು.
ಅದೇ ನನ್ನ ಆಸೆ ಎಂದಿದ್ದಾರೆ ನಟ ಕಾರ್ತಿಕ್ ಜಯರಾಮ್. ಕೊರಗಜ್ಜನಿಗೆ ಪೂಜೆ. RCB ಕಪ್ ಗೆದ್ದೇ ಗೆಲ್ಲುತ್ತದೆ. ನಾವು ಪ್ರತಿ ವರ್ಷ ಸ್ಟೇಡಿಯಂಗೆ ಹೋಗ್ತಿದ್ದೆವು. ಈ ಬಾರಿ ಆಗ್ತಿಲ್ಲ. ಫ್ಯಾನ್ಸ್ ನಮ್ಮನ್ನು ಆರ್ಸಿಬಿಯ ಲಕ್ಕಿ ಚಾರ್ಮ್ ಅಂತಾರೆ. ನಾವು ವಿಶ್ ಮಾಡಿದ್ರೆ ಆ ಟೀಮ್ ಪಕ್ಕಾ ಟೀಮ್ ಗೆಲ್ಲುತ್ತದೆ ಎನ್ನುತ್ತಾರೆ. RCB ಗೆಲ್ಲಲಿ ಎಂದು ಕೊರಗಜ್ಜನಿಗೂ ಪೂಜೆ ಸಲ್ಲಿಸಿ ಬಂದಿದ್ದೇವೆ. ಈ ಬಾರಿ RCB ತಂಡ ತುಂಬಾ ಬ್ಯಾಲೆನ್ಸ್ಡ್ ಆಗಿದೆ. ಬ್ಯಾಟಿಂಗ್, ಬೌಲಿಂಗ್ ಎರಡೂ ಕಡೆಯಿಂದ ಟೀಮ್ಗೆ ಆನೆಬಲ ಬಂದಿದೆ. ಈ ಬಾರಿ ನಮಗೆ ಕಪ್ ಬಂದೇ ಬರುತ್ತದೆ ಅಂತ ಹಾರೈಸಿದ್ದಾರೆ Adviti Shetty. Favourite team R C B. ನಾನು Cricket ಆಡುವಾಗ ಗಾಯಗೊಂಡ ಕಾರಣ ಮ್ಯಾಚ್ ಆಡೋದು ನಿಲ್ಲಿಸಿ ಕೆಲವು ಸಮಯ ಆಗಿದೆ. ಆದರೆ ಅಂದಿಗೂ ಇಂದಿಗೂ ಯಾವತ್ತಿಗೂ ನನ್ನ ಸಪೋರ್ಟ್ ಆರ್ಸಿಬಿಯೇ. ನಾನು ಮುಂಬೈನಲ್ಲಿ ಶೂಟಿಂಗ್ನಲ್ಲಿ ಇದ್ದಾಗಲೂ ಈ ಬಾರಿ ಆರ್ಸಿಬಿನೇ ಕಪ್ ಗೆಲ್ಲುತ್ತದೆ ಎಂದು ಎಲ್ಲರೂ ಮಾತನಾಡುತ್ತಿದ್ದರು. ನಮ್ಮ ಮನೆಯಲ್ಲೂ ಬೆಂಗಳೂರು ಈ ಸಾರಿ ಕಪ್ ಗೆಲ್ಲುತ್ತದೆ ಅಂತಿದ್ದಾರೆ. ಈ ಸಲ ಒಳ್ಳೆಯ ಟೀಮ್ ಇದೆ. ಹಾಗಾಗಿ ನನಗೂ ಕಪ್ ಗೆಲ್ಲುವ ಫೇವರಿಟ್ ಟೀಮ್ RCB. ಶೂಟಿಂಗ್ ಮುಗಿಸಿ ಮನೆಯಲ್ಲೇ ಫ್ಯಾಮಿಲಿ ಮತ್ತು ಮಗನ ಜೊತೆ ಮ್ಯಾಚ್ ಎಂಜಾಯ್ ಮಾಡ್ತೀನಿ ಅಂತಾರೆ ಭಜರಂಗಿ ಲೋಕಿ. Final celebration. ಇವತ್ತು ಬೆಂಗಳೂರಿನಲ್ಲಿ ಫುಲ್ ಸಂಭ್ರಮ ಇರುತ್ತದೆ ಅಥವಾ ಪಟಾಕಿ ಹಚ್ಚಿ ಎಂಜಾಯ್ ಮಾಡ್ತಾರೆ. ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇದ್ದಾಗ ಹೇಗಿರುತ್ತದೋ ಹಾಗಿರುತ್ತದೆ ಇವತ್ತಿನ ಬೆಂಗಳೂರು. ನಾನು ಇವತ್ತು ಸಂಜೆ ಯಾವುದೇ ಶೂಟಿಂಗ್, ಸಿನಿಮಾ ಕೆಲಸಗಳನ್ನು ಒಪ್ಕೊಂಡಿಲ್ಲ. ಮನೆಯಲ್ಲೇ ಫ್ಯಾಮಿಲಿ, ಫ್ರೆಂಡ್ಸ್ ಜೊತೆಗೆ ಪಾಪ್ಕಾರ್ನ್ ತರಿಸಿ ಇತರ ಸ್ನ್ಯಾಕ್ಸ್ಗಳನ್ನು ಮನೆಯಲ್ಲೇ ಮಾಡಿಕೊಂಡು ಮ್ಯಾಚ್ ಎಂಜಾಯ್ ಮಾಡೋಣ ಅನ್ಕೊಂಡಿದ್ದೇನೆ. ಕಳೆದ ಬಾರಿ RCB ಫೈನಲ್ಗೆ ಹೋಗಿದ್ದಾಗ ನಾನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮ್ಯಾಚ್ ನೋಡಿದ್ದೆ. ಈ ವರ್ಷ ಮನೆಯಲ್ಲೇ ಮ್ಯಾಚ್ನ ಎಂಜಾಯ್ ಮಾಡಬೇಕು ಅನ್ಕೊಂಡಿದ್ದೇನೆ. ನಮ್ಮ RCB ಈ ಬಾರಿ ಕಪ್ ಗೆದ್ದೇ ಗೆಲ್ಲುತ್ತದೆ ಅಂತ ಶರಣ್ಯ ಶೆಟ್ಟಿ ಹೇಳಿದ್ದಾರೆ.